ಇದೇನ್ರಿ ದಿನಾ ಒಂದೊಂದು ನಾಟಕ? ಹಾಂ, ಮೊದ್ಲು ಒಂಥರ ನಾಟಕ ಆಡಾಕಿ, ಮೂರು ದಿನಕ್ಕೊಂದ್ಸರಿ ಇಲ್ಲೇ ಬಂದು ಟೆಂಟ್ ಹಾಕಾಕಿ, ಈಗ ಒಂಥರ ನಾಟಕ ಆಡ್ತಾಳಲ್ಲ ಈಕಿದೇನು ಅರ್ಥನೇ ಆಗ್ತಿಲ್ವಲ್ರಿ.
ಸುಮ್ಮನೆ ನಿಂತ್ಕೊಂಡು ನೋಡು. ಏನು ಈಗ ನಮ್ಮ ಕೈಯಾಗ ಏನೂ ಇಲ್ಲ. ನಾವೇನಾರ ಇಬ್ರು ಗಂಡ ಅಂತ ಹೇಳಕ್ ಹೋದ್ರ, ಹೋರ್ ನೀವಿಬ್ರು ನಿಮ್ ನೀವು ನೋಡ್ಕೊಂಡು ಅಂತಂದು ಶುರು ಮಾಡ್ತಾರೆ. ಈಗ ಮನ್ಯಾಗ ನಮ್ಮ ಬಾಯಿನ ಚಂದಾಗ ಮುಚ್ಚಿಸ್ಬಿಟ್ರ.
ಹೌದು ಪ್ರಿಯಾ, ನಿಜವಾಗ್ಲು ನೀ ಮಾಡ್ದಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸಿದ್ರಾಗ ಅರ್ಥ ಇಲ್ಲ. ಸೀತೆನೂ ಅಷ್ಟ, ಆಕೆ ನಿರಪರಾಧಿ, ಆಕೆ ಏನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೊಳಕ್ಕೋಸ್ಕರ ಅಗ್ನಿಗೆ ಹಾರಿ ಪ್ರೂವ್ ಮಾಡ್ಕೊಂಡ್ಲು. ಹಂಗ ನೀನು ಕೋರ್ಟ್ ಅನ್ನೋದು ಒಂದು ಅಗ್ನಿ ಪರೀಕ್ಷೆ ಅನ್ಕೋ. ಈಗ ಡೈವರ್ಸ್ ಕೊಡೋದಂತೂ ನಿಜ ಅಂತಂದ್ಮೇಲೆ ಅತಂದು ಒಳ್ಳೇದು ಕೆಟ್ಟದು ಎಲ್ಲ ನೋಡ್ಕೊಂಡು ಏನ್ ಮಾಡ್ತಿ? ಆ
ಹೌದು, ನಿಮ್ಮ ಅತ್ತಿಗೆ ಹೇಳೋದು ಕರೆಕ್ಟ್ ಐತೆ.
ನಿಮ್ಗೆಲ್ರಿಗೂ ಹುಚ್ಚ ಹಿಡ್ದಿರೋದ ಕರೆ ಅಂತೀನಿ ನಾನು. ಆಕಿನ ಗಂಡ ಬಿಟ್ಟಕ್ಕೆ ಅಂತ ಅನ್ಸ್ಕೊಂಡು ಮನ್ಯಾಗ ಕುಂದ್ರಿಸ್ಕೊಂಡು ಏನ್ ಮಾಡ್ರಿ ನೀವು? ತಿಳಿದು ಮಾತಾಡ್ತೀರಾ, ತಿಳಿದ ಮಾತಾಡ್ತೀರಾ ಎಲ್ಲಾರು? ಏನಾಗೈತ್ ನಿಮಗ? ಅತ್ತಿಯರ, ಈಗ ನಾ ಒಂದ ಮಾತು ನಿಮ್ಮನ್ನ ಕೇಳ್ತೀನಿ, ಬೇಸರ ಮಾಡ್ಕೋಬ್ಯಾಡ್ರಿ. ಈಗ ಸುಮಿತ್ರಕ್ಕಂದ ಏನೈತ್ರಿ ಪರಿಸ್ಥಿತಿ? ಆಕಿ ಗಂಡ ಬಿಟ್ಟಕ್ಕೆಲ್ಲ ಆಕಿ ನೀವು ಮನ್ಯಾಗ ಇಟ್ಕೊಂಡಿರಲ್ಲ? ಹ್ಞೂನವ, ಹ್ಞೂ. ಆದ್ರ ಆಕಿಗೆ ಗಂಡ ಮನೆಗೆ ಇರೋದಕ್ಕ ಆಕಿಗೆ ಆ ಹಣೆ ಪಟ್ಟ ಬರೋದಲ್ಲ, ಗಂಡ ಬಿಟ್ಟಕ್ಕೆ ಅನ್ನೋದು ಬರೋದಲ್ಲ ಈಗ. ಸಾಕ್ ಸುಮ್ನಿರ್ರಿ ಅತ್ತಿಯರ, ಸಾಕ್ ಸುಮ್ನಿರ್ರಿ. ಪ್ರಿಯಾ ಹೆಂಗ್ರಿ ಗಂಡ ಬಿಟ್ಟಕ್ಕ ಅಕ್ಕಳ? ಹೆಂಗ ಅಕ್ಕಳ ಹೇಳ್ರಿ? ಡೈವರ್ಸ್ ಕೊಟ್ಟ ಮೇಲೆ ಮುಗ್ದು ಹೋತು. ಆಕಿ ಇನ್ನೊಂದ್ ಮದುವೆ ಆಗ್ಬೋದು, ಆಕಿ ಜೀವನಾನು ಕಟ್ಕೋಬೋದು. ರೀ, ನೀವು ಪ್ರಿಯಾಗ ಇನ್ನೊಂದ್ ಮದುವೆ ಮಾಡ್ರಿ. ಮಾವ, ನಾ ಹೇಳೋದ್ರಾಗ ಏನ್ರ ತಪ್ಪೈತನ್ರಿ?
ಅಯ್ಯಯ್ಯಯ್ಯ, ಅಲ್ಲಡ್ರಿ ಅಲ್ಲಡ್ರಿ, ನಾಲ್ಕು ಅಕ್ಷರ ಓದಕತ್ಬಿಟ್ಟಾಳ. ಈಗಿನ್ನ ಓದಕತ್ತು ಇನ್ನ ಒಂದು ವರ್ಷ ಮುಗ್ಸಿಲ್ಲ, ಏನ್ ಇನ್ನ ಟೆಂತಿದ್ದ ಎಕ್ಸಾಮು ಬರ್ದಿಲ್ಲ. ಅಗ್ಲೇ ಇಂಥ ಬರೀ ಹಿಂಗ ಈಕಿ ಕುಣಿಯೋದು ತಯ್ಯ ತಯ್ಯ ತಯ್ಯ. ಏನ್ರಿ ಅತ್ತಿ ಮಾವರಿಗೇನ ಜ್ಞಾನ ಹೇಳೋ ಲೆವೆಲಿಗೆ ಆಗ್ಬಿಟ್ಲಲ್ರಿ ಈಕಿ, ಹೆಂಗ ಮುಂದ?
ನಾನು ಅದನ್ನ ಅಂತೀನಿ, ಸಾಲಿಗೆ ಹೋದ್ರೆ ಹಿಂಗೆ ತೆಗೆದು ನಿಂದಿರ್ತಾರಂತ ಗೊತ್ತಿದ್ದಿಲ್ಲ ಬಿಡು ನನಗೆ ಕರೆನ.
ಹಂಗ ನೋಡ್ರಿ, ನಾ ಸಾಲಿ ಕಲಿತೀನಿ ಅಂತ ಮತ್ತೆ ತೋರ್ಸ್ಬೇಕಲ್ಲ, ಅದಕ್ಕ ಮಾತಾಡ್ತಾಳ.
ಇಲ್ಲವ, ಇಲ್ಲ, ಕರೆನ ತಪ್ಪಿಲ್ಲ. ಯಾಕ ಅವ ಒಂದೊಂದು ಎರಡೆರಡು ಮೂರು ಮೂರು ಹೆಣ್ಣನ್ನು ಮನೆಯಾಗ ಇಟ್ಕೊಂಡು ಮದುವೆಯಾಗ ಅವ ತಯಾರಾದಾಗ ನನ್ನ ಮಗಳಿಗೆ ಏನು ತಪ್ಪು ಮಾಡಿದ್ರ ಅಮ್ಮ ಆಕಿ ಆಕಿಗೆ ಯಾಕೆ ದೇವ್ರು ಇನ್ನೊಂದು ಅವಕಾಶ ಕೊಡಬಾರ್ದು? ಕೊಟ್ಟ ಕೊಡ್ತಾನ, ಕೊಟ್ಟ ಕೊಡ್ತಾನ, ನನಗೆ ಆ ನಂಬಿಕೆ ಐತಿ. ಹೌದು ನೋಡ್ ಸವಿತಾ, ಚಂದ ಲಕ್ಷ್ಯ ಕೊಟ್ಟು ಕೇಳ್ಬಿಡು. ನೀನು ನೀನು ಗೊಡ್ಡ ಪುರಾಣ ಸಂಪ್ರದಾಯ ಅವನ್ನೆಲ್ಲ ಇಟ್ಬಿಡು. ನನಗೆ ನನ್ನ ಮಗಳ ಜೀವನ ಮುಖ್ಯ. ಆಕಿ ದಿನ ಕಣ್ಣೀರಾಗ ಅವನ ಜೊತೆಗೆ ಇದ್ದು ಕಣ್ಣೀರ ಕೈ ತೊಳೆದು ನಂಗೆ ನೋಡೋಕ್ಕಾಗಲ್ಲ. ನಿನಗಾಗತ್ತನ? ನೀ ಕಳಿಸ್ತೀನ ಅವನ ಮನೆಗೆ? ಕಳಿಸ್ತೀನಿ ಹೇಳು.
ರೀ, ಅವನ್ ಮನೆ ಕಳ್ಸೋದ್ ಬ್ಯಾಡ್ರಿ, ಬುದ್ಧಿ ಹೇಳಿ ಅವನ ಜೊತೆ ಬಾಳೆ ಮಾಡಕ್ ಬಿಡನ್ರಿ. ಒಂದ್ ಅವಕಾಶ ಕೊಡೋಣ. ಒಬ್ಬ ಮನುಷ್ಯಗೆ ಇನ್ನೊಂದ್ ಅವಕಾಶ ಕೊಡೋದ್ರಾಗ ಏನ್ ತಪ್ಪೈತೆ ಹೇಳ್ರಿ?
ಅವ್ವ, ಮನುಷ್ಯರಿಗೆ ಮನುಷ್ಯತ್ವ ಇರೋರಿಗೆ ಇನ್ನೊಂದು ಅವಕಾಶ ಇರುತ್ತ. ತಿಳಿದೇ ತಪ್ಪು ಮಾಡಿರೋರಿಗೆ ಇನ್ನೊಂದು ಅವಕಾಶ ಇರುತ್ತ. ತಿಳಿದು ತಿಳಿದು ಮನುಷ್ಯರು ಅನ್ನೋದನ್ನ ಮರೆತು ಮನುಷ್ಯತ್ವ ಇಲ್ಲದೆ ಥರ ನಡ್ಕೊಳ್ಳೋ ಮೃಗಗಳಿಗೆ ಯಾವತ್ತೂ ಇನ್ನೊಂದು ಅವಕಾಶ ಕೊಡಬಾರ್ದು. ಹ್ಮ್ ನೋಡ್ ನೋಡಿ ಇವ ನೋಡಿ ಇವ.
ನಮ್ಮ ಮನ್ಯಾಗ ಎಲ್ಲರೂ ಜ್ಞಾನಿಗಳಾಗ್ಬಿಟ್ಟಾರ್ರಿ.
ನಾ ಇನ್ನೊಂದು ಮದ್ವಿನೂ ಆಗಲ್ಲವ, ಇನ್ನೊಂದು ಮದ್ವಿನೂ ಆಗಲ್ಲ. ಆದ್ರ ಇವರೆಲ್ಲ ಹೇಳಕತ್ತಿರೋದು ಕರೆ ಐತವ, ಕರೆ ಐತಿ. ಆ ಸೀತೆಗೆ ಆಕಿ ಶುದ್ಧವಾದವಳು, ಪ್ಯೂರ್ ಅಂತ ತೋರಿಸ್ಲೇಬೇಕಾಗಿತ್ತು. ಹೌದ್ರಿ ಅತ್ತಿಯರ, ಆಕಿ ಹೇಳಕತ್ತಿರೋದು ಕರೆ ಐತಿ. ಒಂದ್ ದಿನಕ್ಕರ ಬಂದು ಇಲ್ಲಿ ಒಂದಿನ ಅದಾಳಂದ್ರೂ ಆಕಿನ ನೆಟ್ಟಾಗ ಒಂದ್ ಒಂದ್ ದಿನಾನೂ ಇರಿಸ್ಕೊಟ್ಟಿಲ್ಲ ಮೊದ್ಲು. ಈಗ ಬಿಟ್ಟು ಹೋಗಿದ್ರಲ್ರಿ ಒಂದ್ ವಾರ ಇರು ಅಂತಂದ, ನಿಮ್ ನೆನ್ಪೈತನ್ರಿ? ಅವಾಗ ಒಂದ್ ದಿನಕ್ಕೂ ಫೋನ್ ಮಾಡಿ ಏನಂತ ಕೇಳಿಲ್ಲ. ನೀವ ಹೇಳ್ತಿದ್ರಿ ತಿರ್ಗಾ ಮುರ್ಗಾ ಫೋನ್ ಮಾಡ್ದೇನೋ ನಿನ್ ಗಂಡಗ, ಫೋನ್ ಮಾಡ್ದೇನೋ ನಿನ್ ಗಂಡಗಂತ. ಅಲ್ಲಿ ಊರಾಗಿದ್ದಾಗರ ತಿಂದೇನೋ ಉಂಡೇನೋ ಅಂತ ಒಮ್ಮೆರ ಕೇಳಾರನ ಕೇಳ್ರಿ ನಿಮ್ಮ ಮಗಳನ್ನ. ಆ ಮನುಷ್ಯ ಕೇಳೇ ಇಲ್ಲ. ಎಷ್ಟೋ ಸರಿ ನೊಂದ್ಕೊಂಡಾಳ, ಎಷ್ಟೋ ಸರಿ ನನಗ ಅಂದಾಳ, ಅತ್ತಿಗೆಮ್ಮ ಅಣ್ಣ ಎಷ್ಟು ನಿಮ್ಮನ್ನ ಕೇರ್ ಮಾಡ್ತಾನಲ್ರಿ, ಉಂಡೇನು ಅಂತ ಕೇಳ್ತಾನ, ತಿಂದೇನು ಅಂತ ಕೇಳ್ತಾನ, ತಂದು ಕೊಡ್ತಾನ ಹಣ್ಣು ಹಂಪಲು, ಎಷ್ಟು ಪ್ರೀತಿ ಮಾಡ್ತಾರಲ್ಲ, ನಿಮಗೂ ಮಕ್ಕಳಿಲ್ಲ ನನಗೂ ಮಕ್ಕಳಿಲ್ಲ ಅಂತ ಎಷ್ಟೋ ಸರಿ ಮಾತಾಡಿವಿ ನಾವು ಈ ವಿಷಯನ, ನನಗೂ ಮಕ್ಕಳಿಲ್ಲ ಇರುವಾಗ. ಅತ್ತಿಯರ, ನಮ್ಮ ಪ್ರಿಯಾಗ ಏನೂ ಪ್ರಾಬ್ಲಮ್ ಇಲ್ರಿ, ಪ್ರಾಬ್ಲಮ್ ಇರೋದು ಅವಂಗ, ಅವನ ಮೈಂಡ್ ಸೆಟ್ನಾಗ, ಅವ್ರ ಅವ್ವಗ. ನೀವ್ ಅರ್ಥ ಮಾಡ್ಕೊಳ್ರಿ ಮೊದ್ಲು.
ಲೇ, ನೀನು ಸುಮ್ಮನೆ ನಿಂದ್ರಬೇಡ, ಮಾತಾಡು.
ಹ್ಞೂ ಹೌದ್ ತಡಿ. ಹೌದ್ರಿ ಅತ್ತಿಯರ, ಪ್ರತಿಭಕ್ಕ ಹೇಳಕತ್ತಿರೋದು ಕರೆ ಐತಿ. ಒಂದು ಹೆಣ್ಣಿಗೆ ಗಂಡನ ಮನ್ಯಾಗ ಯಾರ ಪ್ರೀತಿ ಸಿಗ್ಲಿಲ್ಲ ಅಂದ್ರೂ ನಡಿತೈತಿ, ಗಂಡನ ಪ್ರೀತಿ ಮಾತ್ರ ಬೇಕೇ ಬೇಕ್ರಿ. ಅದ ಸಿಕ್ಕಿಲ್ಲ ಅಂದ್ಮ್ಯಾಗ ಆ ಮನ್ಯಾಗ ಈಕಿದ್ರೂ ಉಪಯೋಗ ಇಲ್ಲ. ಒಳ್ಳೆ ನಿರ್ಧಾರ ರೀ. ನಾವೆಲ್ಲರೂ ಎಲ್ಲರೂ ನಾವು ಪ್ರಿಯಾನ್ ಜೊತೆಗೆ ಇರ್ತೀವಿ ಅಲ್ಲಕ್ಕ?
ಹೌದವ್ವ, ಹೌದು. ಪ್ರಿಯಾಗ ಸದ್ಯಕ್ಕೆ ಈಗ ಮದುವೆ ಬೇಡ ಅನ್ಸಿರ್ಬೋದು, ನಾಳೆ ಆಕಿ ಮಾಡ್ಕೋತೀನಿ ಅಂದ್ರ ಮಾಡ್ಕೊಳ್ಳಿ. ಈಗಂಕ್ರು ಬೇಡ, ಅವನಂತ ಪಾಪಿ ಜೊತೆಗೆ ಇರೋದಂತ್ರು ಬೇಡ ಅಂತ ನಾಲಾಯಕನ ಜೊತೆಗೆ ನನ್ನ ತಂಗಿ ಇರೋದಂಕ್ರು ನಾ ಬಿಡೋದಿಲ್ಲ. ಇದಕ್ಕೇನು ಮಾಡ್ಬೇಕ ನಾ ಮಾಡ್ತೀನಿ. ಕಳಿಸ್ಲವ ಡ್ರೈವರ್ಸ್ ನೋಟಿಸ್. ಮುಂದೆ ಏನು ಮಾಡ್ಬೇಕನ್ನ ನನಗೆ ಗೊತ್ತೈತಿ.
ಅತ್ತಿಯರ, ಓ ಎಲ್ರು ಇಲ್ಲೇ ಅದಿರೇನ? ಅತ್ತಿಯರ ಖುಷಿ ವಿಚಾರ ರೀ.
ಅಯ್ಯಯ್ಯಯ್ಯ, ಇವು ಎರಡು ಬಾಕಿ ಇದ್ದು ಈ ಡಾಮ್ರಾಟದಾಗ ಬಂದು ನೋಡ, ಅವು ಎರಡು ಜಾಯ್ನ್ ಆಗಾಕ.
ಅಕ್ಕ ಏನಾತು, ಯಾಕೆ ಇಷ್ಟು ಖುಷಿ ಅದಿ? ಬಾರವ ಬಾರಪ್ಪ ದೀಪಕ, ಬಾ ಒಳಗ್ ಬಾ. ಏನವ, ಏನ್ ಖುಷಿ ವಿಚಾರ? ಅತ್ತಿಯರ, ನಮಗ ನಮ್ ಸ್ಕೂಲಿಗೆ ಲೈಸೆನ್ಸ್ ಸಿಕ್ತ್ರಿ. ಈಗ ನಮ್ದು ಬಿಲ್ಡಿಂಗ್ ಆಗೋವರೆಗೂ ನಾವು ಮಾಡ್ಕೋಬೋದ್ರಿ. ಈಗ ಸಾಲಿನ ಅಡ್ಮಿಷನ್ ತಗೊಂಡು ಈಗ ನೆಕ್ಸ್ಟ್ ನಮ್ದು ಇದು ಶುರು ಆಗುತ್ತಲ್ರಿ ಅಕಾಡೆಮಿಕ್ ಇಯರ್, ಅವಾಗಿಂದ ನಾವು ಸ್ಕೂಲ್ ಶುರು ಮಾಡ್ಕೋಬೋದ್ರಿ.
ಏ, ಖುಷಿ ವಿಚಾರ ಹೇಳ್ದಲ್ವಾ, ಚಲೋ ಆತು. ನೆಕ್ಸ್ಟ್ ಹಂಗಂದ್ರ ಸಾಲ ಚಲೋ ಅಂದಂಗ.
ಹೂರಿ ಮಾವರ, ಈಗ ಎಲ್ಲರ ಒಂದು ನಮ್ಗೆ ಬಿಲ್ಡಿಂಗ್ ಒಂದು ಸಿಕ್ತಂದ್ರಿ ಒಂದನೇ ಕ್ಲಾಸಿಂದ ಶುರು ಮಾಡ್ಬೋದು ಅಡ್ಮಿಷನ್ ಮಾಡ್ಸಕ. ಅಪ್ಪ ನನಗಂಕೂ ನಿಜವಾಗ್ಲೂ ಎಷ್ಟು ಲೇಟ್ ಮಾಡಕತ್ತಾರಲ್ಲಿ ಇವರು ಅನಿಸಿತ್ತು. ನೀ ಎಲ್ಲ ದೀಪಕ್ಕೆ thanks ಹೇಳ್ಬೇಕು ನೋಡ್ರಿ.
ಮೇಡಮರ, ಒಂದಿಟ್ಟು ಬ್ರೇಕ್ ಕೊಡ್ರಿ, ಅವ್ರೇನೋ ಡಿಸ್ಕಷನ್ ಮಾಡಕತ್ತಿದ್ರ ಅನ್ಸುತ್ತೆ. ನಿಮ್ಮ ಖುಷಿ ವಿಚಾರನ ನಾನ್ ಸ್ಟಾಪ್ ಟ್ರೈನ್ ಥರ ಹೊಂಟ್ಬಿಟ್ಟತ್ತಲ್ಲ. ಅಂದಂಗ ಪ್ರಿಯಾ ಅವ್ರು ಬಂದಾರ? ಪಾಪ ಯಾಕೋ ಡಲ್ ಅದಾರ. ಪ್ರಿಯಾ ಅವ್ರೆ, ಆರಾಮಿದ್ದೀರಾ? ಏನಾಯ್ತು?
ಹ್ಞೂ, ಇವ ಒಬ್ಬ ಬಾಕಿ ಇದ್ದ, ಇವನು ಬಂದಲ್ಲ, ಇನ್ನೇನೈತಿ ಡಾಮ್ ಚಕ ಡಾಮ್ ಚಕ ಅಂತ ಅಂದ ಡಾಮ್ರಟ ಆಡಕ.
ಹಾಂ, ನಾ ಆರಾಮದೀನ್ರಿ ಇವ್ರೆ, ನೀವು ಆರಾಮದೀರಿ? ಆಯ್ತು, ನೀವೆಲ್ಲ ಮಾತಾಡ್ಕೋತೀರಿ, ನಾನು ಹೋಗಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ನಾ ಹೋಗಿರ್ತೀನಿ.
ಅಲ್ಲ ಪ್ರೀ ಹಂಗಂದ್ರೆ ಎಲ್ಲ ಕೆಲಸ ಶುರುವಾದಂಗನವ?
ಹ್ಞೂ ಮಾವರ, ಇನ್ನೆಲ್ಲ ಕೆಲಸನೂ ಶುರು ಮಾಡ್ಬೇಕ್ರಿ. ಕಟ್ಸೋದು ಕಟ್ಟಿಸ್ತಿರದ್ರಿ, ಈಗ ಅಡ್ಮಿಷನ್ ಒಂದು ಶುರು ಮಾಡ್ಬೇಕ್ರಿ. ಅಡ್ವರ್ಟೈಸ್ಮೆಂಟ್ ಮುಖ್ಯ ನೋಡ್ರಿ ಮಾವರ. ಎಲ್ಲ ಕಡೆಗೂ ನಾವು ಗಾಡಿಲೇ ಅಡ್ವರ್ಟೈಸ್ಮೆಂಟ್ ಮಾಡ್ಲೇಬೇಕ್ರಿ. ನಮ್ಮ ಸ್ಕೂಲ್ ಬ್ಯಾನರ್ ಹಾಕಿ. ಸ್ಕೂಲಿಗೆ ಏನು ಹೆಸರು ಇಡನ್ರಿ ಮಾವರ?
ಅದ್ಗೆಮ್ಮ, ಸವಿತಾ ರೆಸಿಡೆನ್ಷಿಯಲ್ ಸ್ಕೂಲ್ ಹೆಂಗಿರುತ್ರಿ ಹೆಸರು? ಹೌದವ, ನನಗೂ ಯಾಕ ಅದ ಚಲೋ ಅನ್ಸುತ್ತೆ ನೋಡು. ಸವಿತಾ ರೆಸಿಡೆನ್ಷಿಯಲ್ ಸ್ಕೂಲೇ ಇರ್ಲಿ, ಚೆನ್ನಾಗೈತಿ. ಆ, ಇಲ್ಲ ಸವಿತಾ ಬೇಡ ಅಂದ್ರೆ ಶಾರದಾ ಇಡು. ಅಂದ್ರೆ ಶಾರದಾ ಆಗ್ಲೇ ಭಾಳ ಅದಾವಲ್ಲ, ಅದಕ್ಕೆ ಸವಿತಾ ಅಂದೆನ.
ಏ, ನಂದೇನ್ ಮಾಡ್ತೀರಿ? ನನ್ನ ಹೆಸರಿಟ್ಟ ಬೇಡ, ನಿಂಗೆ ಏನ್ ಇಡ್ಬೇಕನ್ಸುತ್ತೆ ನೋಡವ, ಅದನ್ನ ಇಡು. ಹೌದ್ರಿ ಅತ್ತಿಯರ, ಮಾವಾರ ಹೇಳೋದು ಕರೆಕ್ಟ್ ಐತೆ. ನನಗ ನನ್ನ ತಾಯಿ ತಂದೆ ಬಿಟ್ರ ನೀವ ನನಗ ಇಂಥ ಪರಿ ಸಾಥ್ ಕೊಟ್ಟು ನನ್ನ ಕಷ್ಟ ಸುಖದಾಗೂ ಇರೋದು ನೀವು. ತಾಯಿಗೆ ಹೆಚ್ಚಾಗಿ ನೀವೇ ಪ್ರೀತಿ ಕೊಟ್ಟಿರಿ. ನಿಮ್ಮ ಹೆಸರು ಇಡೋದ್ರಾಗ ತಪ್ಪೇನಿಲ್ಲ. ಸವಿತಾ ಇಂಟರ್ನ್ಯಾಷನಲ್ ಅಂತ ಬೇಡ, ಸವಿತಾ ರೆಸಿಡೆನ್ಷಿಯಲ್ ಸ್ಕೂಲ್ ಚೆನ್ನಾಗೈತ್ರಿ, ಅದೇ ಇರ್ಲಿ. ಅಲ್ಲ ಪ್ರತಿಭಾ?
ಹೌರಿ ಅತ್ತಿಗೆಮ್ಮ, ಒಳ್ಳೆ ಹೆಸರು ಸೆಲೆಕ್ಷನ್ ಮಾಡಿರಿ.
ಯೇ, ಇವ್ರಿಗೆಲ್ಲ ಹುಚ್ಚು ಹಿಡ್ದ್ಬಿಟ್ಟೈತಿ ಇವ್ರಿಗೆ. ಈಕಿ ಕುಣಿತಾಳ. ಅಲ್ಲ, ಈ ಪ್ರತಾಪ್ ಮಾವ ಬಂದಿದ್ರಲ್ಲ, ಹೆದರ್ಕೊಂಡು ಎಲ್ಲಿಗೆ ಹೋದ್ರು ಅಂತೀನಿ ನಾನು.
ಹಾ, ಪ್ರತಾಪಣ್ಣ ಬಂದಿದ್ನಲ್ಲ, ಇವರೆಲ್ಲರೂ ಸೇರಿ ಹೆದರ್ಸಿ ಓಡ್ಸ್ಯಾರ. ಕೈಯಾಗ ಕೆಲಸ ಇಲ್ದ ಏನು ಇಲ್ದ. ಅಂದಂಗ ಪ್ರತಾಪಣ್ಣನ ಬಿಡಿಸಿದ್ ಯಾರನ್ನದ ಇದುವರೆಗೂ ಗೊತ್ತಾಗ್ಲಿಲ್ಲಲ್ಲ.
ಈ ಮನ್ಯಾಗ ನಡೆಯೋ ವಿಚಿತ್ರಗಳು ಒಂದ ಎರಡ ಹಾ ಹೇಳಕ್ಕಾಗಲ್ಲ. ಅವ ನೋಡಿದ್ರೆ ಪ್ರಿಯಾ ಪ್ರಿಯಾ ಅಂತ ಇನ್ನ ಬರತ್ಲೆ ಎಲ್ಲಾರನ್ನೂ ಆರಾಮದಿರ ಎಲ್ಲ ಕೇಳೋದ್ ಬಿಟ್ಟು ಆ ಗಂಡು ಬಿಟ್ಟು ಬಂದಿರೋ ಪ್ರಿಯಾನ್ ಮೇಲೆ ಪ್ರೀತಿ. ಪ್ರಿಯ ನಾಳೆ ಪ್ರಿಯಾ ದೀಪಕ ಇಬ್ರು ಮದ್ವೆ ಮಾಡ್ಸಿದ್ರು ಮಾಡ್ಸಿದ್ರಿ ಮನ್ಯಾಗ.
ಏ, ಅಸ್ತು ದೇವತೆಗಳು ಅಸ್ತು ಅಂತ ಓಡಾಡ್ತಿರ್ತಾರ, ಮತ್ತ ತಥಾಸ್ತು ಅಂದ್ಗಿಂದಾರ. ನಡಿ.
ಬಾರಪ್ಪ ದೀಪಕ, ನಡಿವ ಒಳ ನಡಿ.
ಎಲ್ಲಿ ಹೋಗಿದ್ದಿ ವಿಕಾ? ಯಾರ್ ಫ್ರೆಂಡ್ ಡೆಲಿವರಿ ಆಗೈತಿ, ಯಾರು ಮಾತಾಡ್ಸಕ್ ಹೋಗಿದ್ದಿ? ಎಷ್ಟೊತ್ತಾತ್ ಗೊತ್ತ, ನಾ ಆಫೀಸಿಂದ ಬಂದು ನಿನ್ಗೋಸ್ಕರ ಕಾಯಕತ್ತಿದ್ದೆ.
ಹೌದಾ? ನಿಮ್ಗೆ ಗೊತ್ತಿಲ್ಲ ಬಿಡ್ರಿ, ನನ್ನ ಹಳೆ ಆಫೀಸ್ ಕೊಲಿಗ್ ಅದು ಬಿಡ್ರಿ. ನೀವ್ಯಾಕೆ ಇವತ್ತು ಇಷ್ಟು ಲಘು ಬಂದ್ರಿ?
ಅದಾ, ಅದೇನಿಲ್ಲ, ಇವತ್ತು ನಿನ್ ಜೊತೆಗೆ ಪಿಕ್ಚರ್ಗೆ ಹೋಗ್ಬೇಕು ಅಂತ ಅನಿಸ್ತಾ, ಅದಕ್ಕೆ ಲಘು ಬಂದೆ. ಒನ್ ಅವರ್ ಪರ್ಮಿಷನ್ ತಗೊಂಡು. ಸರಿ ಬಾ, ರೆಡಿಯಾಗಿ ಹೋಗೋಣ. ನಾನು ಖುಷಿ ಖುಷಿಯಿಂದ ಬಂದ್ರೆ ನೀನ್ ಇಲ್ಲ ಇಲ್ಲ. ಅವು ಅಂದ್ಲು, ಹಿಂಗೆ ಹೇಳೋಗಳಪ್ಪ ನನಗ ಅಂತಂದು.
ಹಾಂ ಹೌದು, ಹೇಳೋಗಿದ್ದೆ ಆಂಟಿಯರಿಗೆ.
ಹ್ಮ್ ಸರಿ, ರೆಡಿಯಾಗು, ಲಘು ಹೋಗೋಣ.
ನಂಗೆ ಯಾಕೋ ಭಾಳ ತಲೆ ಹೋಗತೈತೆ ರಾಜು. ನಂಗೆ ಇವತ್ತು ಎಲ್ಲಿ ಬರೋಕ್ಕೂ ಇಷ್ಟ ಇಲ್ಲ. ಬೇಸರ ಮಾಡ್ಕೋಬೇಡ, ನಾನು ಇವತ್ತು ಊರಿಗೆ ಹೋಗ್ತೀನಿ. ಅಪ್ಪ ಫೋನ್ ಮಾಡಿದ್ರು, ಅವ್ಗೆ ಯಾಕೋ ಒಂದು ಸ್ವಲ್ಪ ಹೆಲ್ತ್ ತೀರಾ ಅಪ್ಸೆಟ್ ಆಗೈತಂತ. ನೀ ಇದ್ರೆ ನಂಗೆ ಒಂಚೂರು ಧೈರ್ಯ ಇರುತ್ತಾ, ಬಂದ್ಬಿಡವ ಅಂತ ಫೋನ್ ಮಾಡ್ಯಾರ. ನಾ ಹೊರಡ್ತೀನಿ. ಹ್ಞೂ, ನಂದೆಲ್ಲ ಲಗೇಜ್ ಪ್ಯಾಕ್ ಇದ್ದಿದ್ದೈತಿ.
ಹೌದಾ? ಮತ್ತೆ ಇರ್ತೀನಿ, ನಿನ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂದಿ, ಯಾಕೆ ಈಗ ಹಂಗೆ ಹೊರಟಿ?
ಏನು ಮಾಡಬೇಕು ನಂಗಂತೂ ಗೊತ್ತಾಗ್ತಿಲ್ಲ. ಮತ್ತಲ್ಲ ಅವನ ಪರಿಸ್ಥಿತಿ ಚಲೋ ಇಲ್ಲಲ್ಲ, ಅದಕ್ಕೆ ಹೋಗಬೇಕು ನಾನು. ಹ್ಞೂ ಪ್ಲೀಸ್.
ಅಲ್ಲ, ಇರ್ಬೋದಿತ್ತಲ್ಲ.
ಹೂನವ, ಇರ್ಬೋದಿತ್ತು. ಯಾಕಂಗ ತುದಿಗಾಲ್ ಮ್ಯಾಗ ನಿಂತಿದಿ? ಇವತ್ತೊಂದಿನ ಇರಲ್ಲ, ಏನಾಗುದಿಲ್ಲ. ಹಾ, ಇನ್ನೇನವ, ಬಡ ಬಡ ಆಕಿಗೆ ಡೈವರ್ಸ್ ಕೊಡ್ತಾನ. ನೀನು ನನ್ನ ಮಗ ಮದುವೆ ಆಗಿ ನನ್ನ ಕೈ ತುಂಬ ರೊಕ್ಕ ಕೊಟ್ಟು ಮನೆ ತುಂಬ ನಗು ಚೆಲ್ಲಿ ಬಿಡ್ರವ, ಅಷ್ಟ ಸಾಕು. ಹಾ ಹಾ ನಿಮ್ಮ ಆಸೆ ಎಲ್ಲ ಆ, ಆದಷ್ಟು ಬೇಗನೆ ಈಡೇರುತ್ತಮ್ಮ, ನೀವೇನು ತಲೆ ಕೆಡ್ಸ್ಕೋಬೇಡ್ರಿ.
ಸರಿ ಬಾ, ಲಗೇಜ್ ತಗೋ, ಆ, ನೀನೇನ್ ಬಿಟ್ಟು ಬರ್ತೀನಿ.
ಏ, ಬಸ್ ಸ್ಟ್ಯಾಂಡ್ ದೂರ ಐತನ? ಅಲ್ಲ, ಇಲ್ಲಿದ್ದ ಅದು ಎಲ್ಲಿಗೆನ ಹೋಯ್ ಬಂದ್ಲೆ ಇಟತ್ ಈ ಬಂದಾಳ ಮನೆಗೆ. ಎಲ್ಲ ಕಡೆ ಅಡ್ಡಾಡ್ ರೂಢಿ ಐತಿ ಪಾಪ. ನೀನು ಆ, ದಣ್ಕೊಂಡು ಆಫೀಸ್ನಾಗ ಇದ್ದ ಈ ಬಂದಿಯ ಯಪ್ಪ ತಮ್ಮ, ಹೋಗಿ ಕೈಕಲ್ ಮಗ ತಕೊಂಡು ಒಂದಿಟ್ಟು ವಿಶ್ರಾಂತಿ ಮಾಡ. ಆಕೆ ಏನು ಏನಾಗುದಿಲ್ಲ ತೋ, ಹೊಕ್ಕಾಳ ಹತ್ತಿ ಆಕಿಗೆಲ್ಲ ಬಳ್ಳ. ತಾನ ಅಲ್ಲಿಂದ ಬಂದಾಳ ನಮ್ಮ ಮನೆಗೆ ಹುಡ್ಕೊಂಡು, ಇಲ್ಲಿಂದ ಅವ್ರ ಊರಿಗೆ ಹೋದ್ ಗೊತ್ತಾಗೋದಿಲ್ಲ ಆಕಿಗೆ.
ಅವ್ವ, ಈಕಿ ಪ್ರಿಯಾ ಅಲ್ಲ, ದೇವಿಕಾ.
ದೇವಿಕಾನು ಒಂದ, ಪಿಯಾನು ಒಂದ, ಸ್ವಸ್ತ್ಯಾರಂದ್ರ ಎಲ್ಲಾರು ಒಂದ ನೋಡಪ್ಪ ನನ್ನ ದೃಷ್ಟ್ಯಾಗ. ಇದ ಇದ ಸೊಕ್ಕ ನೀನು ಎಲ್ಲಿ ಹೋಗ್ತೀನಿ ನಿಲ್ಸತ್ತ ಗೊತ್ತಿಲ್ಲ ಮುದುಕಿ, ನನಗೆ ಮಾತ್ರ ಸರ್ರಿಗೆ ಅನ್ಭವಿಸ್ತೀನಿ ಜೀವನದಾಗ, ಅಷ್ಟು ಮಾತ್ರ ಹೇಳಬಲ್ಲೆ ನಾನು.